ನನಗೆ ಆಕ್ಸಿಡೆಂಟ್ ಆಯ್ತೈತೆ, ನನ್ನ ದೇಹ ನನ್ನ ಸ್ವಾಧೀನನ ಕಳ್ಕೊತೀನಿ, ನಾನು ಮಲಗಿದ ಜಾಗದಲ್ಲೇ ಮಲಗಿರ್ತೀನಿ ಅಂತ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಪ್ರಯತ್ನ ಪಟ್ಟವನು ಸೋತೇ ಇಲ್ಲ, ಆಗಲ್ಲ ಎಂದವನು ಗೆಲುವುದೇ ಇಲ್ಲ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. Welcome to my channel Spinal Cord Recovery Path. This is real story. ಆಗ ನನಗಿನ್ನೂ ಹದಿನಾರು ವರ್ಷ. ನಂದೇ ಆದ ಪ್ರಪಂಚ, ನಂದೇ ಆದ ಲೋಕ, ನಾನು ನಡೆದಿದ್ದೆ ದಾರಿ. ಬೇರೆಯವ್ರ ಮಾತು ನಾನೇನು ಕೇಳಬೇಕು ಅನ್ನೋ ಅಹಂ ಯಾರ ಮಾತು ಕೇಳ್ತಾ ಇರಲಿಲ್ಲ. ನನ್ನ ಜೀವನದಲ್ಲಿ ಯಾರಿಗೂ ನಾನು ತಲೆ ಬಾಗ್ದಿರ ಬೆಳೀತಾ ಇದ್ದೆ. ನಮ್ಮಪ್ಪ ನನ್ನ ರಾಜನ್ ಥರ ನೋಡ್ಕೊತಾ ಇದ್ದ. ಎರಡು ಸಾವಿರದ ಐದರ ಕಹಿ ಘಟನೆಯ ಒಂದು ಸತ್ಯ ಹೇಳಬೇಕು. ನನಗೆ ಈ ಸತ್ಯ ಎಲ್ಲೂ ಹೇಳೋಕ್ಕೆ ನನಗೆ ಚಾನ್ಸಸ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನನ್ನ ಲೈಫಲ್ಲಿ ಇಲ್ಲಿವರೆಗೂ ಮರೆಯೋಕ್ಕಾಗದೇ ಇರೋ ಅನ್ನೋದು ಒಂದು ಘಟನೆ ನಡೆದಿದೆ. ಅದು ಎರಡು ಸಾವಿರದ ಐದರಲ್ಲಿ. ಎರಡು ಸಾವಿರದ ಐದರಲ್ಲಿ ಇಸ್ಕಾನ್ ಟೆಂಪಲ್ ಅವರು ಪ್ರತಿ ಹಳ್ಳಿಗೂ ಬಂದು ನಿಮ್ಮ ಮಕ್ಕಳನ್ನ ನಮ್ಮ ಇಸ್ಕಾನ್ಗೆ ಕಳಿಸಿ, ಅಲ್ಲಿ ಪ್ರೋಗ್ರಾಮ್ಸ್ ಆಗುತ್ತೆ, ಅಲ್ಲಿ ನಿಮ್ಮ ಮಕ್ಕಳು ಟ್ಯಾಲೆಂಟೆಡ್ ಏನೇನು ಅಂತ ಎಲ್ಲರಿಗೂ ತೋರಿಸ್ತೀವಿ ಅಂತ ಬಂದು ಮಾತುಕತೆ ಮಾಡ್ತಾರೆ. ಅದಾದಮೇಲೆ ಎಲ್ಲರೂ ಡಿಸೈಡ್ ಮಾಡ್ತೀವಿ, ನಮ್ಮೂರಿಂದ ನೆ ನೆಟ್ಕೆರೆ, ಬೋಳಾರೆ, ಹೊಸತಡ್ಡಿಯಿಂದ ಇಷ್ಟು ಜನ ಸೆಲೆಕ್ಟ್ ಆಗ್ತೀವಿ. ಒಂದು ಇಪ್ಪತ್ತೈದು ಜನ ಸೆಲೆಕ್ಟ್ ಆಗಿ ಬಸ್ ಕಳಿಸ್ತಾರೆ. ಆ ಬಸ್ ಅಷ್ಟು ಜನದಲ್ಲಿ ನಾನೇ ದೊಡ್ಡವನು. ನನ್ನ ಲೀಡರ್ಶಿಪ್ ಕೊಟ್ಟು ನನ್ನ ಲೀಡರಾಗಿ ಮಾಡ್ತಾರೆ. ಅಷ್ಟು ಫಸ್ಟ್ ಒಂದು ವೀಕು ನಾವು ಹೋಗ್ತಾ ಬರ್ತಾ ಚೆನ್ನಾಗೇ ಇತ್ತು, ಏನೂ ಪ್ರಾಬ್ಲಮ್ಸ್ ಆಗ್ತಾಯಿರಲಿಲ್ಲ. ಎಲ್ಲರೂ ಹೋಗ್ತಾಯಿದ್ದೋ, ನಾನು ಸಾಂಗ್ ಆಡ್ತಾಯಿದ್ದೆ, ನಾನು ಡ್ಯಾನ್ಸ್ ಮಾಡ್ತಾಯಿದ್ದೆ. ಒಂದು ವಾರ ಚೆನ್ನಾಗೇ ಆಯಿತು. ಅದಾದಮೇಲೆ ನನ್ನ ಫ್ರೆಂಡ್ ಶಿವ ಆ್ಯಂಡ್ ಬೋಳಾರೆಯಿಂದ ಚೇತನ್ ಬಂದಿರ್ತಾನೆ. ಅವರಿಬ್ರಿಗೂ ಜಗಳ ಆಗುತ್ತೆ ಬಸ್ಸಲ್ಲಿ. ನಾನು ಶಿವನ್ಗೆ ಹೇಳ್ದೆ ಬೇಡ ಅನ್ನ, ಯಾಕಂದರೆ ಆಗ ಕೆಂಗೇರಿಯಿಂದ ಒಂದು ಬ್ಯಾಚ್ ಹತ್ತಾಯಿತ್ತು ಬಸ್ಗೆ. ಆ ಬಸ್ಸಲ್ಲಿ ಪೀಣ್ಯ ಹತ್ತತ್ರ ಹೋಗಬೇಕಾದ್ರೆ ಒಂದು ಹುಡುಗಿ ಹತ್ತೋಳು. ಆ ಹುಡುಗಿ ಮೇಲೆ ಅವಾಗ ಲವ್ ಆಗಿತ್ತು. ಅದಕ್ಕೋಸ್ಕರ ನಾನು ಅವನ ಹತ್ರ ಬೇಡ ಅಂತ ರಿಕ್ವೆಸ್ಟ್ ಮಾಡಿದೆ. ಒಂದು ಮಾತು ಹೇಳ್ದೆ ಆ ಟೈಮಲ್ಲಿ, ಮಗ ಬಿಡೋ ಆಯಿತು, ನಿನಗೆ ಫ್ರೆಂಡ್ಶಿಪ್ಗಿಂತ ಹುಡುಗಿನೇ ಹೆಚ್ಚಾಯಿತು ಅಂದ. ಆಗ ಬುದ್ಧಿ ಇರಲಿಲ್ಲ, ಏನು ಮಾಡಬೇಕು ಅಂತಲೇ ಯೋಚನೆ ಮಾಡೋ ಶಕ್ತಿನೂ ಇರಲಿಲ್ಲ. ಅದಾದಮೇಲೆ ಬೋಳಾರೆ ಅವ್ರಿಗೆಲ್ಲ ಹೊಡಿಬೇಕಾಗಿತ್ತು. ಇದೇ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು, ಇದೇ ಪ್ಲ್ಯಾನಿಂಗಲ್ಲಿ ಇದ್ದಿದ್ದು. ಆ ದಿನ ಇಸ್ಕಾನ್ಗೆ ಹೋದೋ ರಿಟರ್ನ್ ಬರಬೇಕಾದ್ರೆ ಕೆಂಗೇರಿ ಹತ್ರ ಗಾಡಿ ನಿಲ್ಲಿಸಿ, ನಿಲ್ಲಿಸ್ತಿರ್ಲಿಲ್ಲ ಡ್ರೈವರು. ಆ ಬಸ್ಸಿಂದ ಅಂದರೆ ಹೋಗ್ತಾಯಿತ್ತು ಅರೌಂಡ್ ಒಂದು ಟ್ವೆಂಟಿ ತರ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾಯಿತ್ತು. ಆ ಹೋಗ್ಬೇಕಾದ್ರೆ ಕಿಟಕಿಯಿಂದ ಜಂಪ್ ಮಾಡ್ತೀನಿ, ಗಾಡಿ ನಿಲ್ಲಿಸ್ತಾರ ಇದ್ದರೆ ಅಂತ ಡೈ ಡ್ರೈವರ್ಗೆ ಹೆದರಿಸ್ದೆ. ಆ ಡ್ರೈವರ್ ಪಾಪ ತುಂಬ ಭಯ ಬಿದ್ದು ಗಾಡಿ ನಿಲ್ಲಿಸ್ದ.
ಅದಾದಮೇಲೆ ಚೇತನ್ಗೆ ನಿಜ ಹೊಡೆದೆ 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 ಮುಖದಲ್ಲೆಲ್ಲ ಬ್ಲಡ್ ಬಂತು. ಹಂಗೆ ಹೊಡೆದೆ ನಾನು ಅವನಿಗೆ. ಆ ದಿನ ಗೊತ್ತಾಗಿಲ್ಲ ಚೇತನ್, ಸಾರಿ ಕಣೋ, ಸಾರಿ, ದಯವಿಟ್ಟು ಕ್ಷಮಿಸು. ಈ ಘಟನೆಯಿಂದ ನಮ್ಮೂರಲ್ಲಿ, ಬೋಳಾರಲ್ಲಿ, ಹೊಸತಡ್ಡಿಲಿ ಅಂದರೆ ಸುತ್ತಮುತ್ತ ಎಲ್ಲರೂ ನನ್ನ ರೌಡಿ ಥರನೇ ನೋಡಿಬಿಟ್ರು. ಅದನ್ನೇ ಮೇಂಟೈನ್ ಮಾಡ್ಕೊಬಂದೆ. ಆ ಹವಾ ಅದು ಹೆಂಗಿತ್ತು ಆ ಟೈಮಲ್ಲಿ ಅಂದರೆ ಅದು ಹಂಗೆ ಇರಬೇಕು. ಅದನ್ನೇ ಮೇಂಟೈನ್ ಮಾಡ್ಕೊಬಂದು ಎಲ್ಲರಿಗೂ ಆವಾಜ್ ಹಾಕ್ಕೊಂಡು ಎಲ್ಲರಿಗೂ ಎದುರಿಸ್ಕೊಂಡು ನಿಜ ಅದೇ ಥರನೇ ಬಂದಿದ್ದೀನಿ ನಾನು. ನಾನೇನು ಏನೋ ಮಾಡಿದೆ ನಾನು ಸಾಚ ಅಂತ ಹೇಳ್ತಿಲ್ಲ, ಖಂಡಿತವಾಗ್ಲೂ ನಾನು ರೌಡಿ ಥರನೇ ಬೆಳೆದಿದ್ದು. ಆ ಗತ್ತು ಆ ದೌಲತ್ನ ಜೊತೆಯಲ್ಲೇ ಇಟ್ಕೊಂಡು ಬೆಳೆದೆ ನಾನು. ಮನೆಯವರು ಅಂದರೆ ಮನೆಯವ್ರಿಗೂ ಹೆದ್ರ್ಕೊಂತಿರ್ಲಿಲ್ಲ, ಆಚೆ ಅಂದರೆ ಆಚೆನೇ ಹೆದ್ರ್ಕೊಂತಿರ್ಲಿಲ್ಲ. ಯಾವನ್ಗೆ ಯಾಕೆ ಹೆದ್ರ್ಕೋಬೇಕು, ನನ್ನ ಲೈಫು ನನ್ನಿಷ್ಟ ಅಂತ ಬೆಳೆದಿದ್ದ ಜರ್ನಿ ಅದು, ಬೆಳೆದಿದ್ದ ಜೀವನ ಅದು. ಆ ನನ್ನ ದುರಹಂಕಾರ, ಆ ನನ್ನ ಅಹಂ, ಆ ನನ್ನ ಗತ್ತು, ಆ ದೌಲತ್ತು ಮೇ ಬಿ ದೇವ್ರಿಗೆ ಇಷ್ಟ ಆಗಿಲ್ಲ ಅನಿಸುತ್ತೆ. ಜನವರಿ ಹದಿನಾಲ್ಕು ಎರಡು ಸಾವಿರದ ಏಳು ನಾನು ನನ್ನ ಫ್ರೆಂಡ್ ಬೈಕಲ್ಲಿ ಬರ್ಬೇಕಾದ್ರೆ ನನಗೆ ಆಕ್ಸಿಡೆಂಟ್ ಆಯಿತು. ಈ ಆಕ್ಸಿಡೆಂಟಲ್ಲಿ ನನ್ನ ಎದೆ ಕೆಳಭಾಗನೇ ನಾನು ಸ್ವಾಧೀನ ಕಳ್ಕೊಂಬಿಟ್ಟೆ. ನಾನು ಕನಸಲ್ಲಿ ಯೋಚನೆ ಮಾಡಿರಲಿಲ್ಲ ನನಗೆ ಆಕ್ಸಿಡೆಂಟ್ ಆಗುತ್ತೆ, ನನ್ನ ದೇಹದ ಕೆಳಭಾಗನೇ ನಾನು ಸ್ವಾಧೀನ ಕಳ್ಕೊತೀನಿ, ನಾನು ಮಲಗಿದ ಜಾಗದಲ್ಲೇ ಮಲಗ್ತೀನಿ, ಇಷ್ಟೇ ನನ್ನ ಲೈಫು, ಎಲ್ಲ ಮಲಗಿದ ಜಾಗದಲ್ಲೇ ಮಾಡಬೇಕು ಅಂತ ನಾನು ಕನಸಲ್ಲಿ ಯೋಚನೆ ಮಾಡಿರಲಿಲ್ಲ. ಆ ದಿನ ಬಂದೇ ಬಿಡ್ತು.
ನನಗೆ ಆಕ್ಸಿಡೆಂಟ್ ಹೇಗಾಯಿತು, ನಾ ಆಕ್ಸಿಡೆಂಟ್ ಆದಮೇಲೆ ನನ್ನ ಮನೆಗೆ ಬಂದಾದಮೇಲೆ ನನ್ನ ಲೈಫ್ ಜರ್ನಿ ಹೇಗಿತ್ತು, ಅಷ್ಟೆಲ್ಲ ಮನೆಯವ್ರಿಗೆಲ್ಲ ಆವಾಜ್ ಹಾಕ್ಕೊಂಡು ಮೆರಿಗೆ ಮೆರೆದಾಡ್ಕೊಂಡು ಊರಲ್ಲೆಲ್ಲ ಇರೋರನ್ನೆಲ್ಲ ಎದುರಿಸ್ಕೊಂಡು ಬೆಳೆದಿದ್ದು ನನಗೆ ಆಕ್ಸಿಡೆಂಟ್ ಆದಮೇಲೆ ನನ್ನ ಜೀವನ ಹೇಗಾಯಿತು, ಇದರಿಂದ ನಾನೇನು ಪಾಠ ಕಲಿತೆ, ಇದರಿಂದ ನನ್ನ ಲೈಫ್ ಜರ್ನಿನ ನಾನು ಯಾವ ಥರ ರೂಪಿಸ್ಕೊಂಡೆ, ಏನು ಮಾಡಬೇಕು ಅನ್ನೋದನ್ನ ಮುಂದೆ ಬರೋ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ದಯವಿಟ್ಟು Shankar spinal cord recovery path, this is real story. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.